Early morning calorie burning jeera methi water ರೆಸಿಪಿನ ಹೇಗೆ ಮಾಡೋದು ಅನ್ನೋದನ್ನ ತೋರಿಸ್ಕೊಡ್ತೀನಿ. ಜೀರಾ ಮೇಥಿ ವಾಟರ್ಗೆ ಬೇಕಾಗಿರುವಂಥ ಸಾಮಗ್ರಿಗಳು: ಮೆಂತ್ಯ ಒನ್ ಸ್ಪೂನ್, ಜೀರಿಗೆ ಒನ್ ಸ್ಪೂನ್. ಇದಕ್ಕೆ ಬೇಕಾಗಿರುವಂಥ ಫಸ್ಟ್ ಇಂಗ್ರೀಡಿಯೆಂಟು ಮೆಂತ್ಯ. ಮೆಂತ್ಯನ ನಾವು ತುಂಬಾನೇ ನೆಗ್ಲೆಕ್ಟ್ ಮಾಡ್ಕೋತಾ ಹೋಗ್ತೀವಿ. ದಿನನಿತ್ಯದ ಆಹಾರದಲ್ಲಿ ಸೇವನೆ ಮಾಡೋದಕ್ಕೂ ಬೇಜಾರು ಪಟ್ಕೋತೀವಿ. ಯಾಕಪ್ಪ ಅಂದರೆ ಇದು ಸ್ವಲ್ಪ ಕಹಿಯಾಗಿರುತ್ತೆ, ತಿನ್ಬೋದಾ, ಕಷಾಯ ಥರ ಇರುತ್ತೆ, ನಮಗೆ ಇಷ್ಟ ಆಗೋದಿಲ್ಲ, ಜಾಸ್ತಿ ಸಕ್ಕರೆ ಹಾಕೋಬೇಕು, ಆ ಥರ ಎಲ್ಲ ತುಂಬ ಕಷ್ಟಪಡ್ತಾ ಇರ್ತೀರಾ. ದಯವಿಟ್ಟು ಹಾಗೆ ಮಾಡಬೇಡಿ. ಮೆಂತ್ಯದ ಮಹತ್ವ ಬಹಳಷ್ಟು ಇದೆ. ಎಸ್ಪೆಷಲಿ ಫೀಮೇಲ್ಸ್ಗೆ ಅವರ ಗೈನೆಕ್ ರಿಲೇಟೆಡ್ ಪ್ರಾಬ್ಲಮ್ಸ್ಗೆ ಮೆಂತ್ಯ ತುಂಬಾನೇ ಸಹಾಯಕಾರಿ ಆಗುವಂಥದ್ದು. ಇದರಲ್ಲಿರುವಂಥ ಆಂಟಿ ಇನ್ಫ್ಲಮೇಟರಿ, ಆಂಟಿ ಆಕ್ಸಿಡೆಂಟ್ ಗುಣಗಳು ನಮ್ಮ ದೇಹಕ್ಕೆ ದೊರಕ್ತಾ ಹೋಗುತ್ತೆ. ಅದರಿಂದ ನಮ್ಮ ದೇಹದಲ್ಲಿರುವಂಥ Obesity ಪ್ರಾಬ್ಲಮ್ ಕಮ್ಮಿ ಆಗಿ, ಅಷ್ಟೇ ಅಲ್ದಿರ ಇದ್ ಇದರಿಂದ ಆಗುವಂಥ ಮತ್ತೊಂದು ತುಂಬಾನೇ ಇಂಪಾರ್ಟೆಂಟ್ ಪ್ರಯೋಜನ, ನಮ್ಮ ದೇಹದಲ್ಲಿ ಇರುವಂಥ ಬ್ಲಡ್ ಶುಗರ್ ಲೆವೆಲ್ನ ಕೂಡ ಕಡಿಮೆ ಆಗೋದಕ್ಕೆ ಅತ್ಯಂತ ಸಹಾಯಕಾರಿ. ಇದನ್ನ ನಾವು ಅರ್ಲಿ ಮಾರ್ನಿಂಗ್ ಜೀರಾ ಮೇಥಿ ವಾಟರ್ನ ನಾವು ಕುಡಿತಾ ಹೋದ್ರೆ ನಮ್ಮ ದೇಹದಲ್ಲಿರುವಂತಹ ಸಬ್ಕ್ಯೂಟಿನಿಯಸ್ ಫ್ಯಾಟ್ನ ಬರ್ನ್ ಮಾಡೋದಕ್ಕೆ ಕೂಡ ಇದು ಹೆಲ್ಪ್ ಮಾಡ್ತಾ ಹೋಗತ್ತೆ. ನಮ್ಗೆ ಪದೇ ಪದೇ ತಿನ್ಬೇಕು ಅನ್ನೋ ಕ್ರೇವಿಂಗ್ನ ಕೂಡ ಕಡಿಮೆ ಮಾಡತ್ತೆ. ಒಂದು ಸ್ಪೂನ್ ಮೆಂತ್ಯನ ನಾನು ಆ್ಯಡ್ ಮಾಡ್ಕೊತಾ ಇದ್ದೀನಿ, ಮತ್ತೆ ಇನ್ನೊಂದು ಸ್ಪೂನ್ ಜೀರಿಗೆ. ಇದೆರಡು ಮಿಶ್ರಣನ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಮೆಂತ್ಯ ಗಮ್ಮಂತ ಸ್ಮೆಲ್ ಬರ್ತಾ ಇದೆ. ಇದರಲ್ಲಿರುವಂಥ ಮಾಯಿಶ್ಚರ್ ಕಂಟೆಂಟ್ ಎಲ್ಲ ಹೋಗಿದೆ. ಈ ಮಿಶ್ರಣನ ನಾನಿವಾಗ ಗ್ರೈಂಡರ್ಗೆ ಹಾಕ್ಕೊಂಡು ಪುಡಿ ಮಾಡ್ಕೊತೀನಿ. ಈ ಜೀರಿಗೆ ಮೆಂತ್ಯ ಮಿಶ್ರಣನ ಈಗ ಗ್ರೈಂಡರಲ್ಲಿ ಹಾಕೊಂಡು ಪೌಡರ್ ಮಾಡ್ಕೊತೀನಿ. ಈಗ ಗ್ರೈಂಡ್ ಮಾಡ್ಕೊಂಡಿರುವಂಥ ಪೌಡರು ಚೆನ್ನಾಗಿ ಫೈನ್ ಪೌಡರ್ ಆಗಿದೆ. ಇದನ್ನ ನಾವು ಒಂದು ಏರ್ ಟೈಟ್ ಕಂಟೈನರ್ಗೆ ಶಿಫ್ಟ್ ಮಾಡಿಕೊಂಡು ಇದನ್ನ ಸ್ಟೋರ್ ಮಾಡ್ಕೋಬೋದು. Up to one month store ಮಾಡಿ ಇಟ್ಕೋಬೋದು. ಬಟ್ ಮಾಯಿಶ್ಚರ್ ಬೀಳ್ದಂಗೆ ನೋಡ್ಕೋಬೇಕಾಗತ್ತೆ. ಮತ್ತೆ ಪ್ರತಿದಿನ ಬೆಳಗ್ಗೆ ವಾರ್ಮ್ ವಾಟರ್ಗೆ ಒಂದು ಸ್ಪೂನ್ ಹಾಕೊಂಡು ಕುಡಿತಾ ಹೋಗ್ಬೋದು. ಇದನ್ನ ಏರ್ ಟೈಟ್ ಕಂಟೈನರ್ಗೆ ಶಿಫ್ಟ್ ಮಾಡಿ ಇಟ್ಕೊಬೇಕು. ಸುಮಾರು ಒಂದು ತಿಂಗಳವರೆಗೂ ಈ ಮಿಶ್ರಣನ ನಾವು ಸ್ಟೋರ್ ಮಾಡ್ಬೋದು. Weight loss recipe powder ready ಇದೆ. ಇದನ್ನ ಯಾವ ಥರ ಸೇವನೆ ಮಾಡಬೇಕಪ್ಪ ಅಂತ ಅಂದರೆ, ಒಂದು ಕಪ್ ಲ್ಯೂಕಾಮ್ ವಾಟರ್ಗೆ ಒಂದು ಸ್ಪೂನ್ ಇದನ್ನ ಮಿಶ್ರಣ ಮಾಡಿಕೊಂಡು ಬೆಳಗ್ಗೆ ಹೊತ್ತು ಒಂದು ಹತ್ತು ನಿಮಿಷ ಬೇಕಾದ್ರೆ ನೆನೆಸಿಡ್ಬೋದು. ಇಟ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಕುಡಿತಾ ಬರಬೇಕಾಗತ್ತೆ. ಸ್ವಲ್ಪ ಒಂದು ಕಪ್ ನೀರನ್ನ ನಾನು ವಾರ್ಮ್ ಆಗಿ ಬಿಸಿ ಆಗೋದಕ್ಕೆ ಇಟ್ಟಿದ್ದೀನಿ. ಲ್ಯೂಕ್ ವಾರ್ಮ್ ಆದರೆ ಸಾಕು. ನೀರು ಸ್ವಲ್ಪ ಬಿಸಿ ಅಂದರೆ ಉಗುರು ಬೆಚ್ಚಗೆ ಬಿಸಿ ಆದರೆ ಸಾಕು. ಇದನ್ನ ಈ ಕಪ್ಗೆ ಟ್ರಾನ್ಸ್ಫರ್ ಮಾಡ್ಕೊತಾ ಇದ್ದೀನಿ. ಈಗ ಆಲ್ರೆಡಿ ಮಾಡಿಟ್ಟಿರುವಂಥ ಮೇಥಿ ಜೀರಾ ಪೌಡರ್ನ ಹಾಫ್ ಸ್ಪೂನ್ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಈ ಮಿಶ್ರಣನ ಚೆನ್ನಾಗಿ ನೀರಿನಲ್ಲಿ ಮಿಕ್ಸ್ ಮಾಡ್ಕೋಬೇಕು.
ನಿಮಗೆ ಸ್ವಲ್ಪ ಸ್ವೀಟ್ನೆಸ್ ಬೇಕು, ಬೆಳಗ್ಗೆ ಹೊತ್ತು ಬೋರ್ ಆಗುತ್ತೆ ಮೆಂತ್ಯ ಕಹಿ ಅಂತ ಅನ್ಸಿದ್ರೆ ಒಂದು ಸ್ಪೂನ್ ಜೇನುತುಪ್ಪನ ಕೂಡ ಆ್ಯಡ್ ಮಾಡ್ಕೋಬೋದು. ಒಂದು ಸ್ಪೂನ್ ಜೇನುತುಪ್ಪ. ಬೆಳಿಗ್ಗೆ ಎದ್ದ ಕೂಡಲೇ ಈ ರೆಡಿಯಾಗಿರುವಂಥ ಮೇಥಿ ಜೀರಾ ವಾಟರ್ನ ಸೇವನೆ ಮಾಡ್ತಾ ಹೋದರೆ ನಿಮ್ಮ ಬ್ಲಡ್ ಶುಗರ್ನ ರೆಗ್ಯುಲೇಟ್ ಮಾಡೋದಷ್ಟೇ ಅಲ್ದಿರ ಬಾಡಿ Metabolism ಜಾಸ್ತಿ ಆಗಿ ಪದೇ ಪದೇ ತಿನ್ನೋ ಅಂಥ ಕ್ರೇವಿಂಗ್ಸ್ ಕೂಡ ಕಮ್ಮಿ ಆಗ್ತಾ ಹೋಗುತ್ತೆ. ಅದರಿಂದ ನಿಮಗೆ ಆಗುವಂಥ Obesity ಪ್ರಾಬ್ಲಮ್ ಕೂಡ ಕಡಿಮೆ ಆಗ್ತಾ ಹೋಗುತ್ತೆ.